ನಮಸ್ಕಾರ ವೀಕ್ಷಕರೇ, ನಮ್ಮ ಪ್ರಪಂಚ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಹನುಮಸಾಗರ ಹತ್ತಿರವಿರುವ ಶ್ರೀ ಚಂದಾಲಿಂಗೇಶ್ವರ ದೇವಸ್ಥಾನ ದರ್ಶನ ಮಾಡಿಸಲು ಹೊರಟಿದ್ದೇವೆ. ಈ ದೇವಸ್ಥಾನವು ಹನುಮಸಾಗರದಿಂದ ಐದು ಕಿಲೋಮೀಟರ್, ಕುಷ್ಟಗಿಯಿಂದ ಮೂವತ್ತು ಕಿಲೋಮೀಟರ್, ಇಳಕಲ್ದಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಇದೆ. ಈ ದೇವಸ್ಥಾನದ ವಿಶೇಷ ಏನೆಂದರೆ ಬಿಸಿಲೇ ಬೀಳದ ಬಾವಿ, ಹೆಸರೇ ಇಲ್ಲದ ಮರ, ಕೆಸರೇ ಕಾಣದ ಕೋಟೆ, ಹಲವಾರು ಅಚ್ಚರಿಗಳು ಇರುವ ದೇವಸ್ಥಾನಕ್ಕೆ ಸ್ವಾಗತ ಸುಸ್ವಾಗತ. ಇಲ್ಲಿ ನಾವು ನೋಡುತ್ತಾ ಇರುವುದು ಅರಿವಿನ ಮಂಟಪ. ಈ ಮಂಟಪದಲ್ಲಿ ಅರವತ್ತು ಕಂಬಗಳು ಇದ್ದು, ಈ ಕಂಬಗಳು ಕಲ್ಯಾಣ ಚಾಲುಕ್ಯರ ಶೈಲಿಯಲ್ಲಿ ಇವೆ ಎಂದು ಇತಿಹಾಸ ಹೇಳುತ್ತದೆ. ಎಡಗಡೆ ಎಡಗಡೆ ಮೂವತ್ತು ಕಂಬಗಳು ಹಾಗೂ ಬಲಗಡೆ ಮೂವತ್ತು ಕಂಬಗಳು ಇರುವುದು ಕಾಣುತ್ತದೆ. ದೇವಾಲಯವು ಕಲ್ಯಾಣ ಚಾಲುಕ್ಯರ ಶೈಲಿಯಲ್ಲಿದ್ದು ಹನ್ನೆರಡನೇ ಶತಮಾನದಲ್ಲಿ ಪಶ್ಚಿಮ ಅಭಿಮುಖವಾಗಿ ನಿರ್ಮಾಣಗೊಂಡಿದೆ. ದೇವಾಲಯವು ಗರ್ಭಗೃಹ, ಅಂತರಾಳ, ಸಭಾಮಂಟಪ, ಮುಖಮಂಟಪ ಮತ್ತು ನಂದಿ ಮಂಟಪಗಳನ್ನು ಹೊಂದಿದೆ. ಗರ್ಭಗೃಹದ ಮಧ್ಯದಲ್ಲಿ ಎರಡು ಅಡಿ ಎತ್ತರದ ಶಿವಲಿಂಗವಿದೆ. ಗರ್ಭಗೃಹದ ಬಾಗಿಲ ವಾಡದಲ್ಲಿ ಅರ್ಧಗಂಬಗಳಿವೆ. ಅಂತರಾಳದಲ್ಲಿ ಎರಡು ದೇಹಕೋಷ್ಟಕಗಳಿವೆ. ಭುವನೇಶ್ವರಿಯಲ್ಲಿ ಪದ್ಮವನ್ನು ಕೆತ್ತಲಾಗಿದೆ. ಅಂತರಾಳದ ಪ್ರವೇಶದ್ವಾರದ ಎರಡೂ ಬದಿಗೆ ಜಾಲಾಂಧ್ರಗಳಿವೆ. ಸಭಾಮಂಟಪದಲ್ಲಿ ಹನ್ನೆರಡು ಕಂಬಗಳಿದ್ದು ಮಧ್ಯದ ಭುವನೇಶ್ವರಿಯಲ್ಲಿ ಅರಳಿದ ಕಮಲವಿದೆ. ಕಂಬಗಳು ಚೌಕಾಕಾರ, ವೃತ್ತಾಕಾರ, ಘಂಟಸಾಲ ಮತ್ತು ಬೋದಿಗೆಗಳನ್ನು ಹೊಂದಿವೆ. ಸಭಾಮಂಟಪದ ಪ್ರವೇಶದ್ವಾರದ ಲಲಾಟ ಭಾಗದಲ್ಲಿ ಗಣೇಶನ ಉಬ್ಬುಶಿಲ್ಪವಿದೆ. ದ್ವಾರದ ಎರಡೂ ಬದಿಗೆ ಶೈವ ದ್ವಾರಪಾಲಕರಿದ್ದಾರೆ. ಈ ಮಂಟಪದ ಸುತ್ತಲೂ ಮಳೆಯಿಂದ ರಕ್ಷಣೆಗಾಗಿ ಕೈಪಿಡಿ ಗೋಡೆಯನ್ನು ನಿರ್ಮಿಸಲಾಗಿದೆ. ದೇವಾಲಯದ ಭಿತ್ತಿಯ ಸಮತಟ್ಟಾಗಿದೆ. ಗರ್ಭಗೃಹದ ಮೇಲೆ ಮೂರು ತಲಗಳಿಂದ ಮುಚ್ಚಿಕೊಂಡಿದೆ.
ಗರ್ಭಗೃಹದ ಮೇಲೆ ದ್ವಿತಲ ವಿಮಾನ ಮಾದರಿಯಲ್ಲಿ ದ್ರಾವಿಡ ಶೈಲಿಯ ಶಿಖರವಿದೆ. ಶಿಖರ ಭಾಗದ ಕಟ್ಟಡವನ್ನು ಕಲ್ಲುಗಳಿಂದಲೇ ನಿರ್ಮಿಸಲಾಗಿದೆ. ದೇವಾಲಯದಲ್ಲಿ ಇಂದಿಗೂ ನಿತ್ಯ ಪೂಜಾ ಕಾರ್ಯಕ್ರಮಗಳು ಜರುಗುತ್ತವೆ.
ದೇವ ಸ್ವಾಮಿ
ಇರಲಿ ಇರಲಿ. ವೀಕ್ಷಕರೇ, ಇಲ್ಲಿ ನೀವು ಏನು ನೋಡ್ತಾ ಇದ್ದೀರಿ, ದೇವಸ್ಥಾನದ ಪಕ್ಕದಲ್ಲಿ ಅಚ್ಚರಿ ಎಂಬಂತೆ ಬಿಸಿಲೇ ಇರದ ಬಾವಿ ಇದಾಗಿರುತ್ತದೆ. ಪ್ರತಿನಿತ್ಯ ದೇವರಿಗೆ ಇದೇ ಬಾವಿಯ ನೀರಿನಿಂದ ಅಭಿಷೇಕ ನೆರವೇರುತ್ತದೆ. ಈಗ ನಾವು ನಿಮಗೆ ತೋರಿಸ್ತಾ ಇರೋದು ಇನ್ನೊಂದು ಅಚ್ಚರಿ ಏನೆಂದರೆ, ಇಲ್ಲಿ ಹೆಸರೇ ಇಲ್ಲದ ಮರ ಇರುವುದು. ಈ ಮರಕ್ಕೆ ಹೆಸರಿ ಹೆಸರು ಇಟ್ಟವರು ಕಲ್ಲಾಗಿದ್ದಾರೆ ಎಂದು ಇತಿಹಾಸ ಹೇಳುತ್ತದೆ. ಹಾಗೆ ಈ ಮರಕ್ಕೆ ಹೆಸರಿಟ್ಟವರು ಕಲ್ಲಾಗಿದ್ದು ಇಲ್ಲಿ ಕಾಣಸಿಗುತ್ತದೆ. ಹಾಗೆ ಇಲ್ಲಿ ಕಲ್ಲುಗಳು ಸಹಿತ ಕಾಣುತ್ತವೆ. ಇಲ್ಲಿ ಪರೀಕ್ಷೆ ಮಾಡಲು ಹೋದವರು ಕಲ್ಲಾಗಿದ್ದು ಉಂಟು. ಇಲ್ಲಿ ನಾವು ನೋಡಲು ಹೊರಟಿರುವುದು ಮೂರನೇ ಅಚ್ಚರಿ. ಅದೇನೆಂದರೆ ಕೆಸರೇ ಇಲ್ಲದ ಕೋಟೆ. ಈ ಕೋಟೆಯನ್ನು ಯಾವುದೇ ತರಹದ ಕೆಸರು ಅಥವಾ ಮರಳನ್ನು ಉಪಯೋಗಿಸದೆ ನಿರ್ಮಿಸಲಾಗಿದೆ. ಈ ಕೋಟೆಯ ಮೇಲೆ ಕಲ್ಯಾಣ ಚಾಲುಕ್ಯರ ಕೆತ್ತನು ಕೆತ್ತನೆಯೂ ಸಹ ತಾವು ಕಾಣಬಹುದು. ಈಗ ನಾವು ನೋಡ್ತಾ ಇರೋದು ಬ್ರಹ್ಮ, ವಿಷ್ಣು, ಮಹೇಶ್ವರರ ಮೂರ್ತಿಯಾಗಿರುತ್ತದೆ. ಕೋಟೆ ನೋಡಲು ವಿಶಾಲವಾಗಿದೆ.
ಪೂಜಾರಿ ದಿವಸ ಮೂರು ಹೊತ್ತು ಇಲ್ಲಿ ಬಿಸಿಲು ಬೀಳದ ಬಾವಿ ಐತೆ, ಹೆಸರಿಲ್ಲದ ಮರ ಐತೆ, ಹೆಸರಿಲ್ಲದ ಪಾಟ್ ಐತೆ.
ಹ್ಞೂ ಹ್ಞೂ
ವರ್ಷದಾಗ ಎರಡು ಸಲ ಜಾತ್ರೆ.
ಹ್ಞೂ ರೀ. ಜಾತ್ರೆ ಯಾವಾಗ ಯಾವ್ಯಾವಾಗ ಆಗ್ತದ್ರಿ ಜಾತ್ರೆ?
ಹಾಂ, ಆಗಿ ಹುಣ್ಣಿಮೆಗೊಮ್ಮೆ, ಆಗಿ ಆಗಿ ಹುಣ್ಣಿಮೆ ಮಾಡಿ ಮೂರು ದಿವ್ಸಕ್ಕೊಮ್ಮೆ ರೀ.
ಹ್ಞೂ ರೀ.
ನಾಳೆ ದಸರಾದ ಬನ್ನಿ ಆದ ಮೂರು ದಿವ್ಸಕ್ಕೊಮ್ಮೆ.
ಹೌದು ರೀ. ಮತ್ತೇನು ವಿಶೇಷತೆ ರೀ ಇಲ್ಲಿ? ಎಷ್ಟನೇ ಇದು, ಎಷ್ಟು ವರ್ಷದ ಹಳೇದ್ರಿ ಗುಡಿ?
ಇದು ಹನ್ನೆರಡನೇ ಶತಮಾನದಂದ್ರಿ, ಹನ್ನೆರಡನೇ ಶತಮಾನ ಬಸವಣ್ಣ ಕಾಲದಾಗಿದ್ದ ಹನ್ನೆರಡು ಹನ್ನೆರಡನೇ ಶತಮಾನದ ಗುಡಿ ದೇವಸ್ಥಾನ.
ಹನ್ನೆರಡನೇ ಶತಮಾನದ, ಬಸವಣ್ಣವ್ರ ಕಾಲದಾಗಿಂದ ಹಂಗೆ ಅಂತ. ಹಾಂ, ಇದು ಗುಡಿ ಎಷ್ಟು ಗಂಟೆಗೆ ಚಾಲೂ ಮಾಡ್ತೀರಿ ದಿನ?
ನಾವು ಬೆಳಿಗ್ಗೆ ಆರೂವರೆಲಿಂದ ರಾತ್ರಿ ಒಂಬತ್ತರ ತನಕ ರೀ.
ಒಂಬತ್ತರ ತನಕ.
ಹಾಂ ಹಾಂ ಬೆಳಗ್ಗೆ ಆರೂವರೆಗೆ ಅಭಿಷೇಕ ಚಾಲೂ ಆಗುತ್ತೆ, ಎಂಟೂವರೆಗೆ ಮುಗಿತೈತೆ.
ಯಾವಾಗ ಬಂದ್ರೂ ಪೂಜೆ ಎಂಟುವರೆ. ಹ್ಞೂ
ಮತ್ತೆ ಮಧ್ಯಾಹ್ನ ಒಂದೂವರೆಲಿಂದ ಎರಡು ಗಂಟೆ ಮಧ್ಯಾಹ್ನ ಒಂದು ಪೂಜೆ ಆಗುತ್ತೆ.
ಹ್ಞೂ ರೀ.
ಮತ್ತೆ ರಾತ್ರಿ ಏನೈತಿ ಎಂಟು ಎಂಟೂವರೆ ತನಕ ಒಂದು ಪೂಜೆ, ತ್ರಿಕಾಲ ಪೂಜೆ ರೀ.
ಒಟ್ಟು ತ್ರಿಕಾಲ ಪೂಜೆ ಅಂದಂಗೆ ಆತ್ರಿ. ಮತ್ತೇನು ವಿಶೇಷತೆ ರೀ ಇಲ್ಲಿ? ಇಲ್ಲಿ ಒಟ್ಟು ನೂರ ಒಂದು ಗುಡಿ ಅದಾವ ಅಂತೇಳಿ ಕೇಳ್ಪಟ್ಟಿದ್ದೇವೆ ರೀ ಇಂತ.
ಹಾಂ ಹಾಂ ಆಚೆ ಕಡೆ ಐತಿ ಎಲ್ಲ ದೇವ್ರು ಅದಾವ್ರಿ ಇಲ್ಲೇ.
ಹೌದನ್ರಿ?
ಇಲ್ಲೇ ಐದು ಪಂಚಪೀಠ ಅದಾವು.
ಹಾಂ ಹ್ಞೂ ರೀ.
ಉಜ್ಜಿನಿ, ಕಾಶಿ, ಶ್ರೀಶೈಲ, ಮಲ್ಲಿಕಾರ್ಜುನ ಐದು ಪೀಠ ಅಂತಾರಲ್ಲ, ಐದು ಇಲ್ಲೇ ಅದಾವ್ರಿ.
ಹಾಂ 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 ಹಾಂ
ಜಗದ್ಗುರು ಪಂಚಪೀಠ ಅಂತಾರಲ್ಲ, ಐದು ಇಲ್ಲಿ ಅದಾವು. ಆ ಕಡೆ ಅಲ್ಲಿ ಕೂಡಲು ಸಂಗಪ್ಪ ಅದನ, ಇಲ್ಲಿ ಹಂಪಿ ವಿರೂಪಾಕ್ಷ ಅದನ, ಅಲ್ಲಿಂದ ಕಾಲಕಲೇಶ್ವರ ಅದನ, ಅದ್ರಲ್ಲಿ ದುರ್ಗಮ್ಮ ದುರ್ಗಾದೇವಿ ಅದಾಳ, ಹುಲ್ಲೇಶ್ವರ ಅದನ, ಭರಮಪ್ಪ ಅದನ, ವೀರಭದ್ರೇಶ್ವರ ಅದನ, ಎಲ್ಲ ದೇವ್ರು ಇಲ್ಲೇ ಅದಾವ.
ಹಾಂ ಹಾಂ ಹ್ಞೂ ಹ್ಞೂ ರೀ ಹ್ಞೂ ಹ್ಞೂ ರೀ. ಹಾಂ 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 ರೀ. ಹಾಂ ಇಲ್ಲೇ ಅದ. ಆಯ್ತು, ಧನ್ಯವಾದಗಳು, ನಮಸ್ಕಾರ. ಎಷ್ಟು ವರ್ಷ ಆತ್ರಿ ಇಲ್ಲೇ?
ಇಲ್ಲೇ ಭಾಳ ದಿವಸ ಆಯ್ತು ಬಿಡ್ರಿ, ನಾನು ವಯಸ್ಸಿನಾಗಿದ್ದ ಬರ್ತೀನಿ ನಾನು.
ಹಾಂ ಹಾಂ ರೀ. ನಿಮ್ಗೆ ಇಲ್ಲೆಲ್ಲ ಬಂದಿಂದ ಎಲ್ಲ ಒಳ್ಳೇದಾಗೈತೆ ಅಂದಂಗೆ ಆತ್ರಿ ಇಲ್ಲಿ.
ಏನು ರೀ ನನ್ನ ಏ ಒಳ್ಳೇದನ್ನಕೇನು ರೀ, ಸಣ್ಣ ಜಾಗ ಅಲ್ರಿ ಇದು, ಪವಿತ್ರವಾದ ಜಾಗ, ಹಿಂದ ಇತಿಹಾಸದಾಗಿದ್ದ ಬಂದಿದ್ದು ಏನು ರೀ.
ಹಾಂ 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 ಹಾಂ
ಇದು ನಡುಕ ನಾವು ನೀವು ಮಾಡಿದ್ದಲ್ಲ ಏನು ರೀ, ಪೂರ್ವಿಗೆ ಬಂದಿದ್ದು.
ಹೌದು ಹೌದು.
ಇಲ್ಲೇ ಕೆಲವೊಂದೊಂದು ಏನದವ್ರಿ ಅಂತಂದ್ರೆ ಸೂಚನೆಗಳು.
ಹ್ಞೂ ರೀ.
ಇಲ್ಲಿದ್ದ ಆತ ಲಗ್ನ ಅದಕ್ಕೆ ಲಗ್ನ ಆಗಿರ್ಲಲ್ರಿ, ಇಲ್ಲಿದ್ದ ನುಡಿ ಹೇಳಕ್ಕೆ ಹೋಗೋದು ಇಟೈತಿಗೆ ಸಾಯಂಕಾಲ ನುಡಿ ಹೇಳಕ್ಕೆ ಹೋಗ್ತಾನೆ.
ಹ್ಞೂ ರೀ.
ಅಲ್ಲಿಂದ ನುಡಿ ಮುಳ್ಳಾಗಿ ಮೇಲೆ ಕಾಲಿಡ್ತಾನೆ, ಅಲ್ಲಿ ಹನುಮಂತಿಯವ್ರ ಗುಡಿತಾಲೆ.
ಹ್ಞೂ ರೀ.
ಅಲ್ಲಿಂದ ಏನು ರೀ ಈಗ ದಿಷ್ಟಿಲಿ ನೋಡಿದ್ರಪ್ಪ ಅಂತಂದ್ರೆ ಮಳೆ ಆಗಾಗಲ್ಲ, ಮಳೆಗಾಲ ಕಡಿಮೆ ಏನ್ರಿ.
ಹಾಂ ಹಾಂ ಹಾಂ
ಕೆಲವೊಂದೊಂದು ಏನು ರೀ ಬಸವಣ್ಣನ ಮೇಲೆ ಬಿದ್ದು ಒಳ್ಳಾಡಿದ್ರಪ್ಪ ಅಂತಂದ್ರೆ ಬಸವಣ್ಣಗೆ ಬಲ ಇಲ್ಲ, ಆಮೇಲೆ ಬಾಯಿಲ್ಲದ ಪ್ರಾಣಿಗೆ ಬಲ ಇರಾಗಲ್ಲ ಅಂತ.
ಹ್ಞೂ ರೀ. ಹಾಂ ಹಾಂ ಹಾಂ
ಹಂಗೆ ಇಂಥವರೆಲ್ಲ ಹಿರಿಯರು ಮತ್ತೆ ಹೇಳ್ಕೊಂತ ಬಂದಾರೆ, ನಾವು ನೋಡ್ಕೊಂತ ಬಂದು ನಾವು ಸತ್ಯ ಆಗ್ಲಕ್ಕ ಆಯ್ತವ್ರಿ ಏನು ರೀ.
ಹಾಂ ಅಂದ್ರೆ ಜಾಗೃತ ಅದ ಅಂದಂಗೆ ಆತ್ರಿ ದೇವ್ರು.
ಹ್ಞೂ ರೀ, ಹೌದು ಹೌದು ಹೌದು. ಸಿಟ್ಟಿಲೆ ನೋಡಿದ್ರ ಹಿಡ್ಕೊಂಡು ಜನಗಳು ಬಡಿದ್ರ ಏನ್ರಿ ಅವ್ರಿಗೆ ಜನಗಳಿಗೆ ಬಲ ಇಲ್ಲ ಅಂತ ಏನು ಹಿಂಗೆ ಕೆಲವೊಂದು ಸೂಚನೆಗಳು ಅದಾವು.
ಹ್ಞೂ ರೀ. ಹಾಂ ರೀ. ಹ್ಞೂ ಹ್ಞೂ ಹಾಂ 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 ಹಾಂ
ನುಡಿ ಹಾಕವ್ರಿ, ವರ್ಷ ಎರಡು ಸಲ ನುಡಿ ಹೇಳ್ತಾನೆ. ಹಾಂ
ಇಲ್ಲಿ ಅವ್ರು ಸೂಚಿನ ಮ್ಯಾಗ ತಿಳ್ಕೊಂತಾರ ನೋಡ್ರಿ, ಅವ್ ಏನ್ ಹೆಂಗ್ ಮಾಡ್ತಾನ ಅದ್ರಿಂದ ರಾಜಕೀಯ ಹ್ಯಾಗ, ಮಳಿ
ಹಾಂ
ಹಾಂ ಹಾಂ ಹಾಂ
ಹ್ಯಾಗ, ಬೆಳೆ ಹ್ಯಾಗ.
ಹಾಂ
ಹಾಂ ಹಾಂ ಹಾಂ
ಇಲ್ಲಿ ಬಂಡ್ರ ಧರಿಸ್ಕೊಂತಾನೆ ಉಗ್ರು ಇರ್ತ ಕ್ರಿಯೆ ಎಲ್ಲ ಕಂಬಳಿ ಹುಡುಗರು
ಹಾಂ ಹಾಂ ಹಾಂ
ಏ ಭಯಂಕರ
ಹಾಕೊಂಡ ಇದನ್ನ
ಹಾಂ ಹಾಂ ಹೌದನ್ರಿ?
ಉಗ್ರಿ
ಅವಲೋಕಾಗಿ ನೀರು ಕೈಯಾಗ ಸುರ ಕತ್ತಿದ್ವು ಅಂದ್ರೆ ಮಳೆಗಾಲ ಜಗ್ಗ ಅವರ್ತ. ಇದು ಕವಡ ಬಡ ಕಲ್ಸಿದ್ನಪ್ಪ ಅಂದ್ರೆ ಎಲ್ಲ ಕಮ್ಮಿ ಅಂತ ಬೆವ್ರು ಬೆವ್ರು ಮಳೆ ಬೇಸಿಗೆ ನೆಲ ಕೊಯ್ಯಾಗಿಲ್ಲ
ಹಾಂ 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 ಓ ಹೋ ಹೌದನ್ರಿ. ಹಾಂ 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 ಹಾಂ
ಇಲ್ಲೇ ಅದಾವ್ರಿ.
ಅದ ತೋರ್ಸದ ಎಲ್ಲ.
ಐಹೊಳೆ ಕೊಂತ, ಯಲಬುರ್ಗಿ ಕೊಂತ ಅಂತ ಕೊಂತ.
ಹಾಂ ರೀ. ಹೌದನ್ರಿ? ಹಾಂ ಹಾಂ
ಐಹೊಳೆ ಕೊಂತ ಮಿಂಚಿದ್ರ ಸುಕ್ಕಾಲ, ಯಲಬುರ್ಗಿ ಕೊಂತ ಮಿಂಚಿತೀವಿ ಅಂದ್ರೆ ಬರಗಾಲ ಏನ್ರಿ.
ಹಾಂ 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 ರೀ. ಹಾಂ ಹಾಂ ಬರಗಾಲ ಆಯ್ತು ರೀ. ಆಯ್ತು.
ಕಡೆಗೆ ಒಂದು ಪಂಜರ ಹೋಗಿ ನಿಂತಿರ್ತೈತ್ರಿ ಅಲ್ಲಿ.
ಹಾಂ ಹಾಂ ಹಾಂ
ಹಾಂ, ಒಂದು ಪಂಜ ಅವರು ಇವರು ಏನು ಬಿಡ್ತಾರ ಏನ್ರಿ.
ಹ್ಞೂ ಹ್ಞೂ
ಸರಪಣಿ ಇರ್ತೈತೆ, ಇಷ್ಟು ದಪ್ಪ ಇರ್ತೈತೆ ರೀ ಸರಪಣಿ.
ಹೌದನ್ರಿ?
ಹ್ಞೂ ರೀ, ಒಂದು ಏಟಿಗೆ, ಎರಡು ಏಟಿಗೆ, ಹತ್ತು ಏಟಿಗೆ ಹಿಂಗತಿ ಹೊಳಗೆ ಹಾಕ್ಯಂದು ಹರಿತಾರೆ ರೀ ಒಗ್ಗನವ್ರು.
ಹಾಂ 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 ಹಾಂ
ಹ್ಞೂ, ಏ ಇಲ್ಲಿ ಭಾಳ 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 ಕಾರ್ಯಕ್ರಮಗಳು ಅದಾವ್ರಿ.
ಪವಾಡ ಭಾಳ ಆಗ್ಯಾವ ಅಂದಂಗೆ ಆತ್ರಿ ಅಲ್ಲಿ.
ಜಗ್ ಜಗ್ ರೀ ವರ್ಷ ಆಗ್ತಾವ್ರಿ, ವರ್ಷ ಎರಡು ಸಲ ಆಗ್ತಾವ್ರಿ ಪವಾಡ.
ಹಾಂ ಹಾಂ ಹಾಂ
ವರ್ಷದಾಗ ಎರಡ್ ಸಲ ಆಗ
ಹಾಂ, ಇದ್ದಿದ್ದಾರೆ ಅದು, ಬಿಡುಗಡೆ ಇಲ್ರಿ ಅದು.
ಹಾಂ ಆಯ್ತು ಆಯ್ತು. ಹಾಂ ಹಾಂ ರೀ.
ವರ್ಷದಾಗ ಎರಡು ಸಲ ಪವಾಡ ಇದ್ದಿದ್ದಾರೆ ಅದು ಏನು.
ಆಯ್ತು.
ಇಲ್ಲಾಂದ್ರೆ ಯಾವ ಕಾಲಕ್ಕಾದ್ರೂ ಹನ್ನೆರಡನೇ ಶತಮಾನದಾಗ ಹಚ್ಚಿದ ದೀಪ ಇವತ್ತಿಗೆ ಶಾಂತಿ ಇಲ್ಲ ಅಂತ ನೋಡ್ರಿ ಈ ಜಾಗದಾಗ.
ಹಾಂ ರೀ. ಈ ಜಾಗದಾಗ ರೀ.
ಈ ಜಾಗದಾಗ ಇವತ್ತಿಗೂ ಶಾಂತಿ ಅನ್ನೋದೇ ಇಲ್ಲ ಏನು.
ಹಾಂ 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 ಇನ್ನೂ ಉರಿತೈತೆ ರೀ.
ಹ್ಞೂ ರೀ, ಇನ್ನೊಬ್ರು
ಉತ್ಸಾಹ ಅಷ್ಟಾಗ ಎಣ್ಣೆ ಇಷ್ಟದಾಗೂ ಎರಡು ಲೀಟರ್ ಎಣ್ಣೆ ಹಿಡಿತಾವು.
ಹಾಂ ರೀ.
ಅವಕ್ಕೆ ತುಂಬ ಎಣ್ಣೆ ಹಾಕ್ಬಿಟ್ಟು ಹದಿನೈದು ದಿನ ಇಪ್ಪತ್ತು ದಿನ ಒಳ್ಳೆ ಎಣ್ಣೆನ ಬೇಕಾಗಿಲ್ಲ.
ಅವಾ
ಮತ್ತೆ ಅದು ಆಗೈತೆ ಅನ್ನೋದಕ್ಕೆ ಮತ್ತೆ ಬೇರೆ ದೀಪ ಹಚ್ಚಿಡ್ಬೇಕು, ಮತ್ತೆ ಅವಕ್ಕೆ ಎಣ್ಣೆ ಹಾಕ್ಬೇಕು.
ಹಾಂ ರೀ. ಹ್ಞೂ
ಇವೆಲ್ಲ ನೋಡಿ ಬಂದ ಇಂಥ ತಾಲೂಕಿನಾಗೆಲ್ಲ ಇಂಥ ಊರಾಗೆಲ್ಲ ಆಗಿಲ್ಲ.
ಹೌದಲ್ರಿ.
ಇವೆಲ್ಲ ದಾನಿಗಳಿಗೆ ಅಭಿಷೇಕ ಮಾಡ್ಸಂಗಿಲ್ಲ.
ಹಾಂ ಹಾಂ ಹಾಂ. ದ
ನಿಮ್ಮದೇ ಯಾವ್ದು?
ವೀಕ್ಷಕರೇ, ನಾವೀಗ ನಿಮಗೆ ತೋರಿಸ್ತಾ ಇರೋದು ಇಲ್ಲಿ ಪುರಾತನವಾದ ಒಂದು ಪುಷ್ಕರಣಿ ಇದೆ. ಈ ಪುಷ್ಕರಣಿಯಲ್ಲಿ ಈ ಪುಷ್ಕರಣಿ ವಿಶೇಷತೆ ಏನಂತಂದರೆ, ಈ ಪುಷ್ಕರಣಿಯಲ್ಲಿ, ಪುಷ್ಕರಣಿ ಅಂದರೆ ಹೊಂಡ, ಈ ಹೊಂಡದಲ್ಲಿ ಭಕ್ತರು ಸ್ನಾನ ಮಾಡಿ ಅಂದರೆ ಮಿಂದೆದ್ದು ತಮ್ಮ ಪಾಪ ಪರಿಹಾರ, ತಮ್ಮ ಪಾಪಗಳನ್ನೆಲ್ಲ ಪರಿಹಾರ ಮಾಡ್ಕೋತಾರೆ. ಹಾಗೆ ಈ ಈ ಪುಷ್ಕರಣಿಯಲ್ಲಿ ಮಿಂದೆದ್ದರೆ ಚರ್ಮ ರೋಗಗಳು ಹೋಗುತ್ತವೆ ಎಂದು ಭಕ್ತರ ಅಚಲವಾದ ನಂಬಿಕೆ. ವೀಕ್ಷಕರೇ, ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಧನ್ಯವಾದ.